ಹಾಸನದಲ್ಲಿ ವ್ಯಾಸಂಗ ಮಾಡುತ್ತಿರುವ ವೈದ್ಯಕೀಯ ಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಪಡೆಯಲು ಸದಾವಕಾಶ. ಸ್ಥಳ: ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠ, ಪುಷ್ಪಗಿರಿ ಆರೋಗ್ಯ ವಿಜ್ಞಾನ ಸಂಸ್ಥೆಗಳು, ರಜತ ಭವನ, ಹೊಸ್ಲೈನ್ ರಸ್ತೆ, ಹಾಸನ ಐದು ಏಳು ಮೂರು ಎರಡು ಸೊನ್ನೆ ಒಂದು. ಹೊಸದಾಗಿ ಪ್ರಾರಂಭವಾಗಿದ್ದು S P M College of Physiotherapy, S P M College of Allied Health Sciences, S P M College of B S C Nursing ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಪ್ರವೇಶ ಆರಂಭವಾಗಿದೆ. ಲಭ್ಯವಿರುವ ಕೋರ್ಸ್ಗಳು: Bachelor of Physiotherapy, B S C Anaesthesia ಮತ್ತು Operation Theatre Technology, B S C A T ಮತ್ತು O T, B S C Medical Imaging Technology, B S C M I T, B S C Medical Laboratory Technology, B S C C C T, B S C Cardiac Care Technology, B S C R D T, B S C Nursing. ಇಲ್ಲಿ ಅತ್ಯಾಧುನಿಕ ಶೈಕ್ಷಣಿಕ ತಂತ್ರಜ್ಞಾನದ ತರಗತಿ ಕೊಠಡಿಗಳು, ಲ್ಯಾಬೋರೇಟರಿಗಳನ್ನು ಹೊಂದಿದ್ದು, ಕಾಲೇಜನ್ನು ಹಾಸನ ನಗರದಲ್ಲಿ ಪ್ರಥಮವಾಗಿ ನಿರ್ಮಿಸಲಾಗುತ್ತಿದೆ ಮತ್ತು ಉತ್ತಮ ವಿದ್ಯಾಭ್ಯಾಸದ ಜೊತೆಗೆ ವಿದ್ಯಾರ್ಥಿ ನಿಲಯದ ಸೌಕರ್ಯ ಹಾಗೂ ಕೋರ್ಸ್ ಮುಗಿಸಿದ ನಂತರ ದೇಶ ವಿದೇಶಗಳಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗುತ್ತದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಡಾಕ್ಟರ್ ಶಿವಕುಮಾರ್, ಏಳು ಮೂರು ಐದು ಮೂರು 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 ಎಂಟು ಮೂರು ಎರಡು ಎರಡು. ಶ್ರೀ ಜಗದೀಶ್, ಏಳು ಮೂರು ನಾಲ್ಕು ಒಂಬತ್ತು ಐದು ಆರು ಮೂರು ಒಂಬತ್ತು ಐದು ಒಂಬತ್ತು. ಶ್ರೀ ನಾಗೇಶ್ ಸಿ ಎಸ್, ಮುಖ್ಯ ಆಡಳಿತಾಧಿಕಾರಿ, ಒಂಬತ್ತು ಏಳು ಮೂರು ಒಂಬತ್ತು ಒಂಬತ್ತು ಒಂದು ಎರಡು ಒಂಬತ್ತು ಐದು ಆರು.